ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ನಾಯಿ ಒಂದು ನಿಯತ್ತಿನ ಪ್ರಾಣಿ. ತನ್ನ ಯಜಮಾನನ ಹುಡುಕಿಕೊಂಡು ಆಸ್ಪತ್ರೆ ಇಡೀ ಒಂದು ನಾಯಿ ಹುಡುಕಾಟವನ್ನು ನಡೆಸ್ತಾ ಇತ್ತು. ಆ ನಾಯಿಯನ್ನು ಅದೇ ಆಸ್ಪತ್ರೆಯಿಂದ ಈಗ ಬೇರೆ ಕಡೆಗೆ ಸಾಗಿಸಲಾಗಿದೆ. ವಿಷಯ ಏನು ಅಂತಂದರೆ, ತನ್ನ ಯಜಮಾನ ಅದೇ ಆಸ್ಪತ್ರೆಯಲ್ಲಿ ತೀರ್ಕೊಳ್ತಾರೆ. ಅವರಿಗೆ ಹೃದಯಾಘಾತ ಆಗುತ್ತೆ. ಹಾಗಾಗಿ ಅವರ ಮನೆಯವರು ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಬರ್ತಾರೆ. ಬರುವಂಥ ಸಂದರ್ಭದಲ್ಲಿ ಅವರ ಮನೆಯ ನಾಯಿ ಕೂಡ ಅವರ ಜೊತೆಗೆ ಆಸ್ಪತ್ರೆಗೆ ಬರುತ್ತೆ. ಆದರೆ ನಾಯಿಯ ಯಜಮಾನ ಹೃದಯಾಘಾತದಿಂದ ಆಸ್ಪತ್ರೆಯಲ್ಲಿ ತೀರ್ಕೊಳ್ತಾರೆ. ಈ ವಿಚಾರ ನಾಯಿಗೆ ಹೇಗೆ ಗೊತ್ತಾಗಬೇಕು? ತನ್ನ ಯಜಮಾನ ಇದೇ ಆಸ್ಪತ್ರೆಯಲ್ಲಿದ್ದಾರೆ ಅಂಥೇಳಿ ಬಹಳಷ್ಟು ದಿನಗಳಿಂದ ನಾಯಿ ಆಸ್ಪತ್ರೆಯ ಸುತ್ತಮುತ್ತ ಎಲ್ಲೆಡೆ ಹುಡುಕಾಡ್ತಾ ಇತ್ತು. ಇದು ನಡೆದಿರುವಂಥದ್ದು ಹೊಳೆಹೊನ್ನೂರು ಆಸ್ಪತ್ರೆಯಲ್ಲಿ. ನಾಯಿಯ ನಿಯತ್ತು ಯಾವ ಪ್ರಾಣಿಗೂ ಬರುವುದಿಲ್ಲ ಎಂಬುದಕ್ಕೆ ಇದು ಉದಾಹರಣೆ. ಮೃತ ಯಜಮಾನನನ್ನು ಕಳ್ಕೊಂಡಂತಹ ನಾಯಿ ಅವರನ್ನು ಹುಡುಕಿಕೊಂಡು ಆಸ್ಪತ್ರೆಯ ಆವರಣದಲ್ಲೇ ಠಿಕಾಣಿ ಹೂಡಿತ್ತು. ಆ ನಾಯಿಯನ್ನು ಶನಿವಾರ ಸೆರೆ ಹಿಡಿಯಲಾಗಿದೆ. ಹೊಳೆಹೊನ್ನೂರು ಸಮೀಪದ ಕೆನ್ನೆಕೊಪ್ಪ ಆ ಊರಿನಲ್ಲಿದ್ದಂಥ ಪಾಲಾಕ್ಷಪ್ಪ ಅವರು 15 ದಿನಗಳ ಹಿಂದೆ ಎದೆ ನೋವಿನಿಂದ ಬಳಲಿ ಹೊಳೆಹೊನ್ನೂರಿನ ಸಮುದಾಯ ಆಸ್ಪತ್ರೆಗೆ ದಾಖಲಾಗ್ತಾರೆ. ಹೃದಯಾಘಾತವನ್ನು ಅಲ್ಲಿನ ವೈದ್ಯರು ದೃಢಪಡಿಸ್ತಾರೆ. ಪ್ರಥಮ ಚಿಕಿತ್ಸೆಯನ್ನು ಕೂಡ ನೀಡ್ತಾರೆ. ಆನಂತರ ಅಲ್ಲಿಂದ ಮೆಗ್ಗಾನ್ ಆಸ್ಪತ್ರೆಗೆ ಅವರನ್ನು ಕಳುಹಿಸಿಕೊಡ್ತಾರೆ ಅಲ್ಲಿನ ಡಾಕ್ಟರು. ಅಲ್ಲಿ ಚಿಕಿತ್ಸೆಗೆ ಸ್ಪಂದಿಸದೆ, ಅಂದರೆ ಚಿಕಿತ್ಸೆ ಫಲಿಸದೆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಪಾಲಾಕ್ಷಪ್ಪ ಅವರು ನಿಧನ ಆಗ್ತಾರೆ. ಆದರೆ ಎದೆನೋವಿನಿಂದ ಬಳಲುತ್ತಿದ್ದಂಥ ವ್ಯಕ್ತಿಯೊಂದಿಗೆ, ಅಂದರೆ ಪಾಲಾಕ್ಷಪ್ಪ ಅವರೊಂದಿಗೆ ನಾಯಿ ಕೂಡ ಆಸ್ಪತ್ರೆಗೆ ಅವರನ್ನು ಕರ್ಕೊಂಡು ಬರುವಾಗ ಬಂದಿತ್ತು. ತನ್ನ ಮಾಲೀಕ ಪಾಲಾಕ್ಷಪ್ಪ ಅವರು ಆಸ್ಪತ್ರೆಯಲ್ಲೇ ಉಳ್ಕೊಂಡಿದ್ದಾರೆ ಅಂತ ತಿಳಿದಂಥ ನಾಯಿ ಆಸ್ಪತ್ರೆಯ ಆವರಣದಲ್ಲೇ ಠಿಕಾಣಿ ಹೂಡಿತ್ತು. ಆಸ್ಪತ್ರೆಯ ಒಳಗೆ ಹೋಗಿ ಕೋಣೆಗಳನ್ನು ಕೂಡ ಪ್ರತಿದಿನ ಸುತ್ತಾಡ್ತಾ ಇತ್ತು. ಪ್ರತಿದಿನ ತನ್ನ ಮಾಲೀಕನಿಗಾಗಿ ಹುಡುಕಾಟವನ್ನು ಆರಂಭಿಸ್ತಾ ಇತ್ತು. ಹೃದಯಾಘಾತದಿಂದ ಆಸ್ಪತ್ರೆಗೆ ಬಂದಿದ್ದಂತಹ ವ್ಯಕ್ತಿಗೆ ಚಿಕಿತ್ಸೆ ನೀಡಿದ ಸಿಬ್ಬಂದಿಯೊಬ್ಬರು ಈ ನಾಯಿಯನ್ನು ಗುರುತು ಹಿಡಿದಿದ್ದಾರೆ.
ಮೃತ ವ್ಯಕ್ತಿಯ ಕುಟುಂಬಸ್ಥರೊಂದಿಗೆ ಈ ನಾಯಿ ಬಂದಿದೆ ಅಂತ ಅವ್ರಿಗೆ ಗೊತ್ತಾಗಿದೆ. ಹೀಗೆ ದಿನ ಕಳೀತಾ ಹೋಗುತ್ತೆ. ದಿನ ಕಳೆದಂತೆ ಆಸ್ಪತ್ರೆ ಆವರಣದಲ್ಲಿ ನಾಯಿಯ ಉಪಟಳ ಕೂಡ ಹೆಚ್ಚಾಗ್ತಾ ಹೋಗುತ್ತೆ, ಜಾಸ್ತಿ ಆಗುತ್ತಾ ಹೋಗುತ್ತೆ. ಆಸ್ಪತ್ರೆಯ ಒಳಗೆ ಬರೋದು, ಆಸ್ಪತ್ರೆ ಹೊರಗೆ ಹೋಗೋದು, ಕೊಠಡಿಗಳಿಗೆ ಹೋಗೋದು ಎಲ್ಲವನ್ನ ಮಾಡ್ತಾಯಿತ್ತು. ಯಾರಾದರೂ ಬಂದು ಓಡಿಸಿದರೆ ಜೋರಾಗಿ ಬೊಗಳುವುದಕ್ಕೂ ಕೂಡ ಶುರು ಮಾಡುತ್ತೆ. ಮಾಲೀಕನ ಹುಡುಕಾಡಿ ರೋಸಿ ಹೋದಂಥ ನಾಯಿ ಓಡಿಸಿದವರ ಮೇಲೇ ಎಗರಾಡಲಿಕ್ಕೆ ಶುರು ಮಾಡುತ್ತೆ. ಇದನ್ನು ಗಮನಿಸಿದಂಥ ಅಲ್ಲಿನ ವೈದ್ಯಾಧಿಕಾರಿ ಡಾಕ್ಟರ್ ದೇವಾನಂದ್ ಅವರು ಆಸ್ಪತ್ರೆ ಆವರಣದಿಂದ ಜಾಗವನ್ನೇ ಬಿಟ್ಟು ಹೋಗದಂಥ ನಾಯಿಯನ್ನು ಹಿಡ್ಕೊಂಡು ಹೋಗಿ ಅಂಥೇಳಿ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗೆ ಮನವಿಯನ್ನು ಮಾಡ್ತಾರೆ. ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಮಂಜುನಾಥ್ ಅವರು ಪಶು ಆಸ್ಪತ್ರೆಯ ವೈದ್ಯರ ಸಲಹೆಯಂತೆ ಇತ್ತೀಚೆಗೆ ಅಂದರೆ ಶನಿವಾರ ಸಿಬ್ಬಂದಿಗಳ ಸಹಾಯದಿಂದ ನಾಯಿಯನ್ನು ಸುರಕ್ಷಿತವಾಗಿ ಹಿಡಿಯುತ್ತಾರೆ. ನಾಯಿಯನ್ನು ಹಿಡ್ಕೊಂಡು ಪಟ್ಟಣ ಪಂಚಾಯಿತಿಯ ತ್ಯಾಜ್ಯ ತಗೊಂಡು ಹೋಗುವಂಥ ವಿಲೇವಾರಿ ಘಟಕದ ಜಾಗದಲ್ಲಿ ಆ ನಾಯಿಯನ್ನು ಬಿಟ್ಟು ಬರ್ತಾರೆ. ಅಂದರೆ ನಾಯಿ ತನ್ನ ಮಾಲೀಕನಿಗಾಗಿ ಇಡೀ ದಿನ ಸುಮಾರು ದಿನದಿಂದ ಹುಡುಕಾಡ್ತಾ ಇದೆ. ಆ ನಾಯಿಯ ಮಾಲೀಕ ಪಾಲಾಕ್ಷಪ್ಪ ಅವರು ಹೃದಯಾಘಾತದಿಂದ ನಿಧನ ಆಗ್ತಾರೆ. ಇದನ್ನು ಅರಿಯದಂತಹ ನಾಯಿ ಪ್ರತಿದಿನ ಅವರು ಅಲ್ಲೇ ಇದ್ದಾರೆ ಅಂಥೇಳಿ ನಿಯತ್ತಾಗಿ ಅವರನ್ನು ಹುಡುಕುವಂಥ ಕೆಲಸ ಮಾಡುತ್ತೆ. ಇದು ನಡೆದಿರುವಂಥದ್ದು ಹೊಳೆಹೊನ್ನೂರಿನ ಆಸ್ಪತ್ರೆಯಲ್ಲಿ. ಅಂದರೆ ನಾಯಿ ಎಷ್ಟು ನಿಯತ್ತಾಗಿ ಇರುತ್ತೆ ಅನ್ನೋದಕ್ಕೆ ಈ ಘಟನೆ ನಮ್ಮೆಲ್ಲರಿಗೂ ಉದಾಹರಣೆಯಾಗಿ ನಮ್ಮೆದುರು ಇದೆ. ಧನ್ಯವಾದಗಳು.